ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಭಾರತದ ಮುಖ್ಯಮಂತ್ರಿ ಹೇಳಿ ಧಿಕ್ಕಾರ. ರೈತರಿಗೆ ಬೆಂಬಲ ಬೆಲೆ ನೀಡದ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ. ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಕರ್ನಾಟಕ ರಾಜ್ಯದಲ್ಲಿ ಕಬ್ಬು ಬೆಳೆಯುತ್ತಿರುವ ಅನೇಕ ಜಿಲ್ಲೆಗಳಲ್ಲಿ ಬೆಂಬಲ ಬೆಲೆ ಬೇಕಂತೇಳಿ ಕಳೆದ ಒಂದು ವಾರದಿಂದ ಇಡೀ ರಾಜ್ಯದ ಎಲ್ಲರೂ ಕೂಡ ಗಮನಿಸ್ತಾ ಇರುವಂತೆ ರೈತರೆಲ್ಲ ಬೀದಿಗೆ ಬಂದು ಹೋರಾಟ ನಡೆಸಿದ್ದಾರೆ. ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರ ರೈತರ ಹೋರಾಟಕ್ಕೆ ಸ್ಪಂದಿಸದೆ ಫ್ಯಾಕ್ಟ್ರಿ ಅವರನ್ನ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ. ರೈತರ ಮುಖಂಡರ ನಿಯೋಗವನ್ನ ಕರೆದು ಮೀಟಿಂಗ್ ಮಾಡೋದ್ರ ಬದಲು ಫ್ಯಾಕ್ಟ್ರಿ ಓನರ್ಗಳನ್ನ, ಸಕ್ಕರೆ ಕಾರ್ಖಾನೆಗಳ ಓನರ್ಗಳನ್ನ ಕರೆದು ಇವತ್ತು ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. Republican Party of India Republican Party of ಇಂಡಿಯಾದ ರೈತ ಮೋರ್ಚಾ ಇವತ್ತು ಈ ಕೂಡಲೇ ರಾಜ್ಯ ಸರ್ಕಾರ ರೈತರಿಗೆ ಬೆಂಬಲ ಬೆಲೆ, ಕಬ್ಬು ಬೆಳೆಯೋದಕ್ಕೆ ಬೆಂಬಲ ಬೆಲೆ ಬೇಕು. ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಮೂರು ಸಾವಿರದ ಐನೂರು ರೂಪಾಯಿ, ಬಹಳ ಕಡಿಮೆ ಬೆಲೆ ಇದು. ಮಹಾರಾಷ್ಟ್ರದಲ್ಲಿರ್ಬೋದು, ಉತ್ತರ ಪ್ರದೇಶದಲ್ಲಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಹೋರಾಟ ತಾರಕಕ್ಕೇರಿ ಬೆಂಬಲ ಬೆಲೆ ಸಿಗುವಂತ ಹೋರಾಟ ಯಶಸ್ವಿಯಾಗಿದೆ. ಕರ್ನಾಟಕದಲ್ಲೂ ಕೂಡ ಆ ಬೆಂಬಲ ಬೆಲೆ ಕನಿಷ್ಠವಾಗಿರ್ತಕ್ಕಂಥ ಬೆಂಬಲ ಬೆಲೆ ಕೇಳ್ತಾ ಇದ್ದಾರೆ ಮೂರು ಸಾವಿರದ ಐನೂರು ರೂಪಾಯಿ. ರಾಜ್ಯ ಸರ್ಕಾರ ನೂರು ರೂಪಾಯಿ ಇನ್ನೂರು ರೂಪಾಯಿ ಚೌಕಾಸಿ ಮಾಡ್ಕೊಂಡು ಇವತ್ತು ಆ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಶಾಮೀಲಾಗಿ, ವಿಶೇಷವಾಗಿ ಸಕ್ಕರೆ ಸಚಿವರು ಕೂಡ ಫ್ಯಾಕ್ಟರಿ ಮಾಲೀಕರೇ, ಅವ್ರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಆ ಮಂತ್ರಿಗೆ ನಿನ್ನೆ ಅಲ್ಲಿಗೆ ಹೋದಾಗ ಮಾನ ಮರ್ಯಾದೆ ನಾಚಿಕೆ ಇಲ್ಲದೆ ವಾಪಸ್ ಬಂದಿದ್ದಾರೆ. ಅವ್ರಿಗೆ ಇಡೀ ಶಾಪ ಹಾಕಿದ್ದಾರೆ, ಅವರ ಶವಯಾತ್ರೆ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ ಒಂದೆರಡು ದಿವಸದಲ್ಲಿ ಈ ಸಮಸ್ಯೆ ಬಗೆಹರಿಸಲಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯದಾದ್ಯಂತ ರೈತರು ಬೀದಿಗಿಳಿದು ರಾಜ್ಯ ಸರ್ಕಾರಕ್ಕೆ ಒಂದು ಛೀಮಾರಿ ಹಾಕ್ತಕ್ಕಂಥದ್ದು, ರಾಜ್ಯ ಸರ್ಕಾರದ ಪತನಕ್ಕೆ ಜನಾಂದೋಲನ ಕಟ್ಟತಕ್ಕಂಥ ಒಂದು ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆ ನಿಟ್ಟಿನಲ್ಲಿ ಎಲ್ಲ ರೀತಿಯ ಬೆಂಬಲವನ್ನ ರೈತರಿಗೆ ಸೂಚಿಸ್ತಾ ಇದೆ. ಈ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅಂತೇಳಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದೆ.
ನಾನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಖಜಾನ್ಸಿ ಹಾಗೂ ಬೆಂಗಳೂರು ನಗರ ಉಸ್ತುವಾರಿ. ಇವತ್ತು ಏನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ನಮ್ಮ ನಿಮ್ಮೆಲ್ಲರ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣನವರ ನೇತೃತ್ವದಲ್ಲಿ ಇವತ್ತು ಸಾಂಕೇತಿಕವಾದ ಒಂದು ಧರಣಿ ನಡೆದಿದೆ. ಏನು ಈ ರಾಜ್ಯ ಸರ್ಕಾರ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ, ರೈತರ ಹೊಟ್ಟೆ ಮೇಲೆ ಬರೆ ಎಳೆಯುವಂಥ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತು ಒಗಿಬೇಕು ಅಂತ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಎಂ ವೆಂಕಟರಮಣನವರು ನಿರಂತರವಾದ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಹೋರಾಟ ಮಾಡ್ತಾ ಪ್ರತಿಭಟಿಸ್ಕೊಂಡ್ ಬಂದಿದ್ದಾರೆ. ಇವತ್ತು ಏನು ಅನ್ನ ದೇವರು ಅಂತ ತಿಳ್ಕೊಂತೀವಿ, ಆ ಅನ್ನವನ್ನು ಸೃಷ್ಟಿ ಮಾಡುವಂಥ ರೈತ ಅವನು ದೇವ್ರಿಗಿಂತ ದೊಡ್ಡವನು. ಅಂಥವ್ರಿಗೆ ರಾಜ್ಯ ಸರ್ಕಾರ ಇವತ್ತು ಅನ್ಯಾಯ ಮಾಡಿ ಅವ್ರ ಹೊಟ್ಟೆ ಮೇಲೆ ಹೊಡೆದು ಏನು ಗ್ಯಾರಂಟಿ ಗ್ಯಾರಂಟಿ ಅಂತ ಜನರ ಮೇಲೆ ಹಾಲಿನ ದರ ಹಾಲಿನ ದರ ಮತ್ತೆ ಹೆಚ್ಚಾಗಿದೆ, ತುಪ್ಪದ ದರ ಹೆಚ್ಚಾಗಿದೆ, ಪ್ರತಿಯೊಂದು ಏನು ಜಿ ಎಸ್ ಟಿ ಅಂತ ಹೇಳಿ ಬಡವರ ಮೇಲೆ ಏನು ಕಾಂಗ್ರೆಸ್ ಸರ್ಕಾರ ತುಂಬ ದೌರ್ಜನ್ಯ ಮಾಡ್ತಾ ಇದೆ. ಹಾಗಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಏನು ಈ ಕಾಂಗ್ರೆಸ್ ಸರ್ಕಾರ ತೊಲಗೋವರೆಗೂ ಏನು ಎಲ್ಲಿ ಇದಾಗುತ್ತೆ ಅದು ಶಾಸಕರ ವಿರುದ್ಧವಾಗಿ ತುಂಬ ದೊಡ್ಡ ದೊಡ್ಡ ಹೋರಾಟಗಳು ಮಾಡಿಕೊಂಡು ನಾವು ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಸಾಂಕೇತಿಕವಾದ ಧರಣಿ ಇವತ್ತು ಮಾಡ್ತಾ ಇದ್ವಿ. ಈ ರಾಜ್ಯ ಸರ್ಕಾರ ತೊಲಗೋವರೆಗೂ ಏನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ನಿರಂತರವಾದ ಹೋರಾಟ ಇರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ.
ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಕಾರ್ಯಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಎಂ ವೆಂಕಟರಮಣ ಅವರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ದೇಶದ ಬೆನ್ನೆಲುಬು ರೈತರಂತ ಹೇಳ್ತಾರೆ. ಆದರೆ ಈ ರಾಜ್ಯದ ಸರ್ಕಾರ ಬೆನ್ನೆಲುಬನ್ನ ಮುರಿಯುವಂಥ ಕೆಲಸಗಳನ್ನ ಮಾಡ್ತಾ ಇದೆ. ಎಂಟು ದಿನದಿಂದ ಅಹೋರಾತ್ರಿ ಧರಣಿಯನ್ನು ಕುತ್ಕೊಂಡು ಬೆಳಗಾವಿಯಲ್ಲಿ ಅವ್ರು ಬೇಕಾಗಿರೋದ ನ್ಯಾಯಯುತ ಬೆಲೆಯನ್ನು ಕೇಳ್ತಾ ಇದ್ದಾರೆ. ಆದರೆ ಅಲ್ಲಿರುವಂಥವರು ಏನ್ ಸಚಿವರಿದ್ದಾರೆ, ಅವರು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿದ್ದಾರೆ. ಈ ರೈತರ ಕಷ್ಟ ಅವ್ರಿಗೇನು ಗೊತ್ತಾಗುತ್ತೆ? ಅವ್ರಿಗೆ ಚೀಮಾರಿ ಹಾಕಿ ಅವ್ರು ಕಳ್ಸಿದ್ದಾರೆ. ಹಿಂಗೆ ಅವ್ರ ಕಾರ್ ಮೇಲೆ ಚಪ್ಪಲಿ ಹಸಿದಿದ್ದಾರೆ, ಇದೆಲ್ಲ ಮಾಡಿ ಇದ್ ಮಾಡಿದ್ದಾರೆ. ಆದ್ರೆ ಇವತ್ತು ಇವತ್ತು ಮುಖ್ಯಮಂತ್ರಿ ಏನ್ ಮಾಡ್ತಾ ಇದ್ದಾರೆ? ಇವತ್ತು ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ತನಕ ಯಾರು ಅವ್ರು ಬೇಕಾಗಿದ್ದಾರೋ ರೈತ ಮುಖಂಡರು ಅಂತ ಹೇಳಿ ಅವ್ರು ಬಕೆಟ್ ಹಿಡಿಯೋರು ಅಂತವ್ರು ಹಾಗೂ ಸಕ್ಕರೆ ಕಾರ್ಖಾನೆಗೆ ಮಾಲೀಕರನ್ನ ಕರೆದು ನಾವು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲೇ ಇದೆ ಸುವರ್ಣಸೌಧ. ನಾವೇನ್ ಹೇಳ್ತಾ ಇದ್ದೀವಿ, ನಿಮ್ಗೆ ಯಾಕಿಷ್ಟು ಭಯ ಬಂದಿದೆ ಅಂತ ನಾವು ಕೇಳ್ತಾ ಇದ್ದೀವಿ. ಎಲ್ಲಿ ಹೋರಾಟ ನಡೀತಾ ಇದೆ? ಬೆಳಗಾವಿಯಲ್ಲಿ ನಡೀತಾ ಇದೆ. ನೀವು ಈ ರಾಜ್ಯದ ಮುಖ್ಯಮಂತ್ರಿ, ನೀವು ಅಲ್ಲಿ ಹೋಗ್ಬೇಕಾಗಿತ್ತು, ನೀವು ಯಾಕೆ ಹೋಗ್ತಾ ಇಲ್ಲ? ಭಯ ಆಗ್ತಾ ಇದೆಯಾ ರೈತರನ್ನ ಕಂಡ್ರೆ? ರೇ, ಈ ರೈತರು ಈ ದೇಶವನ್ನು ಕಾಪಾಡುವಂತವ್ರು. ಅವತ್ತು ನಾನು ಹೇಳ್ತಾ ಇದ್ದೀವಿ, ಇವತ್ತು ನಾವು ಹೇಳ್ತಾ ಇದ್ದೇವೆ, ಏನು ವೆಂಕಟರಮಣ ಅವ್ರ ರೈತರಿಗೆ ಎಲ್ಲಿ ಅನ್ಯಾಯ ಆದ್ರೂ ಸರಿ ಪ್ರತಿ ಫಸ್ಟ್ ಧ್ವನಿ ವೆಂಕಟರಮಣ ಅವ್ರದ್ದು ಇರುತ್ತೆ. ಇವತ್ತು ಅಷ್ಟೇ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ವೆಂಕಟರಮಣ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಏನಾದ್ರೂ ನೀವು ರೈತರಿಗೆ ಕರೆಕ್ಟಾದ ಬೆಂಬಲವನ್ನು ನೀಡಿ ಅವ್ರು ಬೇಕಾಗಿರುವಂತ ಬೆಂಬಲ ಬೆಲೆಯನ್ನು ನೀವು ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ವೆಂಕಟರಮಣ ಅವರ ನೇತೃತ್ವದಲ್ಲಿ ಲಕ್ಷಾಂತರ ಜನ ಸೇರಿ ಬೀದಿ ಹೋರಾಟಗಳ ವಿಧಾನಸೌಧ ಮುತ್ತಿಗೆ ಹಾಕಿ ಬೀದಿ ಹೋರಾಟಗಳನ್ನ ಮಾಡುವಂತ ಹಾಗೆ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಎಂ ವೆಂಕಟಸಾಮಣ್ಣನವರು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ಅವರ ನೇತೃತ್ವದಲ್ಲಿ ಇವತ್ತೇನೋ ಒಂದು ಈ ಒಂದು ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ರೈತರಿಗೆ ರೈ ಈ ಈ ದೇಶಕ್ಕೆ ಎಷ್ಟು ಸೈನಿಕರು ಎಷ್ಟು ಮುಖ್ಯನೋ ರೈತರು ಸಹ ಅಷ್ಟೇ ಮುಖ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಈ ಅನ್ನದಾತರು ಅಂದರೆ ಒಂದು ದೇವರಿದ್ದಂಗೆನೇ ಸಹ. ಈ ಅನ್ನದಾತರಿಗೆ ಯಾವತ್ತು ಅನ್ಯಾಯ ಆಗುತ್ತೋ ಅದ್ರ ಪರವಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಣ್ಣ ವೆಂಕಟಸಾಮಣ್ಣನವರು ಪ್ರತಿ ಯಾವಾಗೂ ಸಹ ಹಗಲು ರಾತ್ರಿ ಅವ್ರಿಗೋಸ್ಕರ ದುಡಿತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಸಹ ಈ ದಿನ ಅವ್ರಿಗೊಂದು ಬೆಂಬಲ ಕೊಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.